ಈ ವೀಳ್ಯದೆಲೆನ ತಿಂತಕ್ಕಂಥದ್ದು ಆರೋಗ್ಯಕ್ಕೆ ಒಳ್ಳೇದು ಅಥವಾ ಆರೋಗ್ಯಕ್ಕೆ ತೊಂದರೆ ಮಾಡುತ್ತೆ ಅನ್ನತಕ್ಕಂಥ ಒಂದು ಪ್ರಶ್ನೆ. ಈ ವೀಳ್ಯದೆಲೆನ ಅನೇಕ ರಾಷ್ಟ್ರಗಳಲ್ಲಿ ಉಪಯೋಗಿಸ್ತಾರೆ. ಸೊ ಅದರಲ್ಲೂ ಕೂಡ ಏಷ್ಯನ್ ಕಂಟ್ರೀಸ್ನಲ್ಲಿ ಹೆಚ್ಚಾಗಿ ಇದನ್ನು ಉಪಯೋಗಿಸ್ತಾರೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚಾಗಿ ವೀಳ್ಯದೆಲೆನ ತಿಂತಕ್ಕಂಥ ಒಂದು ಸಂಪ್ರದಾಯ ಇದೆ. ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ದೇಶದಲ್ಲಿ ಈ ವೀಳ್ಯದೆಲೆನ ತಿನ್ನೋದಷ್ಟೇ ಅಲ್ಲ, ಇವನು ಬೇರೆ ಕಾರಣಗಳಿಗೂ ಇದನ್ನು ಉಪಯೋಗಿಸ್ತೀವಿ. ಸೊ ಮೊದಲನೇದಾಗಿ ಏನಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅಂದ್ರೆ ಹಿಂದೂಗಳಲ್ಲಿ ಇರ್ತಕ್ಕಂಥ ಒಂದು ನಂಬಿಕೆ ಏನು ಅಂತ ಅಂದ್ರೆ, ಈ ವೀಳ್ಯದೆಲೆನಲ್ಲಿ ದೇವರು ಅಂದ್ರೆ ವಿಷ್ಣು ಮತ್ತೆ ಲಕ್ಷ್ಮಿ ಇರ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಪೂಜೆನಲ್ಲಿ ಈ ವೀಳ್ಯದೆಲೆನ ಯೂಸ್ ಮಾಡ್ತೀವಿ. ಕಳಶ ಇಟ್ಟಾಗ ಅದರಲ್ಲೂ ಕೂಡ ವೀಳ್ಯದೆಲೆನ ಇಡ್ತೀವಿ, ಹಾಗೂ ದೇವ್ರ ಮುಂದೆ ಕೂಡ ನಾವು ವೀಳ್ಯದೆಲೆನ ಇಡ್ತೀವಿ. ಅದ್ರ ಜೊತೆಗೆ ಯಾವುದೇ ಒಂದು ಮಂಗಳ ಕಾರ್ಯ ನಡೆದ್ರೂ ಕೂಡ ಅದರಲ್ಲಿ ಈ ವೀಳ್ಯದೆಲೆನ ಉಪಯೋಗಿಸ್ತಕ್ಕಂಥದ್ದು. ಈ ತೆಂಗಿನಕಾಯಿ ಬಾಳೆಹಣ್ಣಿನ ಜೊತೆಗೆ ಯಥೇಚ್ಛವಾಗಿ ನಾವು ಯೂಸ್ ಮಾಡ್ತಕ್ಕಂಥದ್ದು ವೀಳ್ಯದೆಲೆ, ಯಾವುದೇ ಒಂದು ಮಂಗಳ ಕಾರ್ಯ ಇದ್ರೂ ಕೂಡ. ಸರಿ, ಯಾಕೆ ಇಷ್ಟೊಂದು ಪ್ರಾಮುಖ್ಯತೆ, ಅದರಲ್ಲೂ ಕೂಡ ಹಿಂದೂ ಧರ್ಮದಲ್ಲಿ ಇಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾರೆ ಅಂದ್ರೆ ಏನಾದ್ರೂ ಒಂದು ಸಿಗ್ನಿಫಿಕೆನ್ಸ್, ಏನಾದ್ರೂ ಒಂದು ಇಂಪಾರ್ಟೆನ್ಸ್ ಇದೆಯಾ ಇದ್ರದ್ದು? ನೋಡಿ, ನಮ್ಮಲ್ಲಿ ಏನು ಹಿಂದೂ ಸಂಸ್ಕೃತಿನಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ನಂಬಿಕೆ ಇದೆಯಲ್ಲ, ಅದು ಒಂದು ಸೈಂಟಿಫಿಕ್ ರೀಸನ್ ಇರ್ತಕ್ಕಂಥದ್ದು, ಯಾವುದೋ ಒಂದು ಮೂಢನಂಬಿಕೆ ಅಂತಕ್ಕಂಥದ್ದು ಯಾವುದೂ ಇಲ್ಲ. ಒಂದು ಬಲವಾದ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ. ಅದನ್ನ ನಾವು ತಿಳ್ಕೊಂಡ್ರೆ ಮಾತ್ರ ಅದು ಗೊತ್ತಾಗುತ್ತೆ. ಈ ವೀಳ್ಯದೆಲೆ ಅಂತ ಬಂದಾಗ ಇದರ ಹಿಸ್ಟ್ರಿ ನೋಡಿದ್ರೆ ಸುಮಾರು 5000 ವರ್ಷಗಳ ಹಿಂದೆನೆ ಇದನ್ನ ಉಪಯೋಗಿಸ್ತಾ ಇದ್ರು ಅಂತ ಹೇಳ್ತಾರೆ. ಹಾಗೂ ಇದರಲ್ಲಿ ಅನೇಕ ನ್ಯೂಟ್ರಿಯೆಂಟ್ಸ್ ನೋಡಿ, ಬೇರೆ ಎಲೆಗಳಿಗೆ ಕಂಪೇರ್ ಮಾಡಿದ್ರೆ ವೀಳ್ಯದೆಲೆಯಲ್ಲಿ ಅನೇಕ ನ್ಯೂಟ್ರಿಯೆಂಟ್ಸ್ ಅಂದ್ರೆ ಪೌಷ್ಟಿಕಾಂಶಗಳು ನಮ್ಮ ದೇಹಕ್ಕೆ ನಮ್ಮ ಸೆಲ್ಸಿಗೆ ಬೇಕಾಗಿರ್ತಕ್ಕಂಥ ಅನೇಕ ಪೌಷ್ಟಿಕಾಂಶಗಳು ಇದರಲ್ಲಿ ಸಿಗ್ತವೆ. ಸೊ ಯಾವ್ಯಾವ ಅಂತ ನೋಡ್ತಾ ಹೋದ್ರೆ ಒಂದು 85% ಅಷ್ಟು ಇದರಲ್ಲಿ ನೀರಿನ ಅಂಶ ಇರ್ತತೆ. ಸೊ ನೀರಿನ ಅಂಶ ಬಿಟ್ರೆ ನೆಕ್ಸ್ಟ್ ಇರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್. ನೋಡಿ, ನಾವು ತಿಂತೀವಲ್ಲ ಆಹಾರದಲ್ಲಿ ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಏನ್ ತಿಂತಾರಲ್ಲ, ಅದ್ರಲ್ಲಿ ಇರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಅಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟ್ ಎಲ್ಲ ಇದ್ರಲ್ಲಿ ಇರುತ್ತೆ. ಸೊ ಕಾರ್ಬೋಹೈಡ್ರೇಟ್ ಅಂತ ಬಂದ್ರೆ 6.1% ಕಾರ್ಬೋಹೈಡ್ರೇಟ್ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಪ್ರೋಟೀನು 3.1% ಇರ್ತತೆ. ಫ್ಯಾಟ್ ಬಂದು 0.8% ಫ್ಯಾಟ್ ಇರುತ್ತೆ. ಅದರ ಜೊತೆನಲ್ಲಿ ಅನೇಕ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ಕೂಡ ಇದರಲ್ಲಿ ಇರ್ತವೆ. ಸೊ ವಿಟಮಿನ್ಸ್ ಅಂತ ಬಂದಾಗ ವಿಟಮಿನ್ B1, B2, B3 ಯಥೇಚ್ಛವಾಗಿರುತ್ತೆ. ಅದ್ರ ಜೊತೆಗೆ ಇನ್ನಷ್ಟು ವಿಟಮಿನ್ ಬಿಗಳು ಕೂಡ ಇರ್ತವೆ. ಬಟ್ ಆದ್ರೆ ವಿಟಮಿನ್ B1 ಏನಿದೆ ಅಲ್ಲ, ಅಂದ್ರೆ ಥಯಾಮಿನ್ ಅಂತಕ್ಕಂಥ ಒಂದು ವಿಟಮಿನ್, ಅಂದ್ರೆ ನಮ್ಮ ಬ್ರೈನಿಗೆ ಮತ್ತೆ ನರಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ವಿಟಮಿನ್ ಯಥೇಚ್ಛವಾಗಿ ಒಂದು ವೀಳ್ಯದೆಲೆಯಲ್ಲಿ ಸಿಗುತ್ತೆ. ಸೊ ವಿಟಮಿನ್ ಬಿಟ್ರೆ ನೆಕ್ಸ್ಟ್ ಅನೇಕ ಮಿನರಲ್ಸ್ ಕೂಡ ಇರುತ್ತೆ. ವಿಟಮಿನ್ ಅಲ್ಲಿ ಏನು ವಿಟಮಿನ್ ಸಿ ಕೂಡ ಯಥೇಚ್ಛವಾಗಿರುತ್ತೆ. ಇದು ನಮ್ಮ ಇಮ್ಯುನಿಟಿ ಇಂಪ್ರೂವ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೆಕ್ಸ್ಟ್ ವಿಟಮಿನ್ಸ್ ಬಿಟ್ರೆ ಅನೇಕ ಮಿನರಲ್ಸ್ ಅಂತ ಬಂದಾಗ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ, ಪೊಟ್ಯಾಷಿಯಂ ಇರುತ್ತೆ, ಐರನ್ ಇರುತ್ತೆ ಮತ್ತು ಅಯೋಡಿನ್ ಕೂಡ ಇರುತ್ತೆ. ಇದ್ರ ಜೊತೆ ಜೊತೆನಲ್ಲಿ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಕೂಡ ಇರ್ತವೆ. ಈ ಅಮೈನೋ ಆಸಿಡ್ಸ್ ಏನು ಪ್ರೋಟೀನ್ ಉತ್ಪಾದನೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮಲ್ಲಿ ಪ್ರೋಟೀನ್ ಕೊರತೆ ಇದ್ದಾಗ ಈ ಅಮೈನೋ ಆಸಿಡ್ಸ್ ಇಂದ ಪ್ರೋಟೀನ್ ಉತ್ಪಾದನೆ ಆಗ್ಬಿಟ್ಟು ಎನ್ಸೈಮ್ಸ್ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಸೊ ಈ ಒಂದು ನ್ಯೂಟ್ರಿಯೆಂಟ್ಸ್ ಇದೆ ಅಂತ ಹೇಳಿದೆ. ಇದರಲ್ಲಿ ನೋಡಿ ಅಯೋಡಿನ್ ಇದೆ ಅಂತ ಹೇಳಿದೆ.
ಅಯೋಡಿನ್ ಅಂತಕ್ಕಂಥದ್ದು ಯಥೇಚ್ಛವಾಗಿದೆ ಇದರಲ್ಲಿ. ಸೊ ಮುಂಚೆ ಎಲ್ಲ ಅಯೋಡೈಸ್ಡ್ ಸಾಲ್ಟ್ ಯೂಸ್ ಮಾಡ್ತಾ ಇರ್ಲಿಲ್ಲ. ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ಇದ್ದಿದ್ದು ಕೇವಲ ಹರಳು ಉಪ್ಪು, ಅದ್ರಲ್ಲಿ ಯಾವುದೇ ರೀತಿಯ ಒಂದು ಅಯೋಡಿನ್ ಇರ್ತಾ ಇರ್ಲಿಲ್ಲ. ಆ ಸಮಯದಲ್ಲಿ ಈ ಒಂದು ಥೈರಾಯ್ಡ್ ಸಮಸ್ಯೆ, ಹೈಪೋಥೈರಾಯ್ಡ್ ಏನ್ ಹೇಳ್ತೀವಲ್ಲ, ಥೈರಾಯ್ಡ್ ಗಾಯ್ಟರ್ ಅಂತಕ್ಕಂಥ ಸಮಸ್ಯೆ ತುಂಬಾನೇ ಕಡಿಮೆ ಇತ್ತು. ಬಟ್ ಈಗೀಗ ನಾವೇನ್ ಮಾಡ್ತಾ ಇದ್ವಿ, ಅಯೋಡೈಸ್ಡ್ ಸಾಲ್ಟ್ ಅಂತ ಎಕ್ಸ್ಟ್ರಾ ಅಯೋಡಿನ್ ಅನ್ನ ಉಪ್ಪಿಗೆ ಹಾಕೊಂಡು ಯೂಸ್ ಮಾಡ್ತಾ ಇದ್ವಿ. ಬಟ್ ಆದ್ರೂ ಕೂಡ ಥೈರಾಯ್ಡ್ ಲೆವೆಲ್ ಜಾಸ್ತಿ ಆಗ್ತಾ ಇದೆ. ಸೊ ಅವಾಗ ಜಾಸ್ತಿ ಎಲೆ ಅಗಿತಕ್ಕಂಥದ್ದು, ಪಾನ್ ಅನ್ನ ಯೂಸ್ ಮಾಡ್ತಕ್ಕಂಥದ್ದು ಜಾಸ್ತಿ ಇತ್ತು ಆ ಸಮಯದಲ್ಲಿ. ಅವಾಗ ಈ ಒಂದು ಥೈರಾಯ್ಡ್ ಸಮಸ್ಯೆ ಕಮ್ಮಿ ಇತ್ತು. ಈಗ ಕಮ್ಮಿ ಆಗಿದೆ, ಎಲೆ ತಿಂತಕ್ಕಂಥ ಸಂಪ್ರದಾಯ ಕಮ್ಮಿ ಆಗಿದೆ, ಅಯೋಡೈಸ್ಡ್ ಸಾಲ್ಟ್ ಯೂಸ್ ಮಾಡ್ತಿದ್ವಿ, ಸ್ಟಿಲ್ ಅಯೋಡಿನ್ ಕಮ್ಮಿ ಆಗ್ಬಿಟ್ಟು ನಮ್ಮಲ್ಲಿ ಒಂದು ಥೈರಾಯ್ಡ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇದ್ರ ಜೊತೆಗೆ ಇದರಲ್ಲಿ ಫಿನಾಲಿಕ್ ಕಾಂಪೌಂಡ್ಸ್ ಅಂತ ಇರ್ತವೆ. ಈ ಫಿನಾಲಿಕ್ ಕಾಂಪೌಂಡ್ಸ್ ಇರೋದ್ರಿಂದ ನೋಡಿ, ಎಲ್ಲ ಪ್ರತಿಯೊಂದು ವೈಜ್ಞಾನಿಕ ಕಾರಣಗಳನ್ನ ಕೊಡ್ತಾ ಹೋಗ್ತೀನಿ. ಇದರಲ್ಲಿ ಫಿನಾಲಿಕ್ ಕಾಂಪೌಂಡ್ ಇರ್ತಕ್ಕಂಥದ್ದು ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ. ಸೊ ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡೋದ್ರ ಜೊತೆಗೆ ಕ್ಯಾನ್ಸರ್ನ ತಡೆಗಟ್ಟತಕ್ಕಂಥ ಕೆಲಸ ಮಾಡುತ್ತೆ. ಸೊ ಆಂಟಿ ಕ್ಯಾನ್ಸರ್ ಏಜೆಂಟ್ ಇದರಲ್ಲಿ ಇರುತ್ತೆ. ಇದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಕೋಲಾನ್ ಕ್ಯಾನ್ಸರ್ ಮತ್ತೆ ರೆಕ್ಟಲ್ ಕ್ಯಾನ್ಸರ್ ಅಂತ, ಅಂದ್ರೆ ಕರುಳಿನಲ್ಲಿ ಆಗ್ತಕ್ಕಂಥ ಒಂದು ಕ್ಯಾನ್ಸರ್ನ ತಡೆಗಟ್ಟುತ್ತೆ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ಪ್ರೂವ್ ಆಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಇದು ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಆಂಟಿ ಇನ್ಫ್ಲಮೇಟರಿ ಎಫೆಕ್ಟ್ ಇದೆ. ಅದರಲ್ಲೂ ಕೂಡ ಹೈಡ್ರಾಕ್ಸಿ ಚಾವಿಕಾಲ್ ಅಂತಕ್ಕಂಥ ಒಂದು ಅಂಶ ಇದು ಇರತಕ್ಕಂಥದ್ದು ಇನ್ಫ್ಲಮೇಷನ್ ನ ಕಮ್ಮಿ ಮಾಡುತ್ತೆ. ಸರ್, ಇನ್ಫ್ಲಮೇಷನ್ ಅನ್ನ ಕಮ್ಮಿ ಮಾಡಿದ್ರೆ ಏನಾಗುತ್ತೆ? ಸೊ ನಮ್ಮಲ್ಲಿ ಆಗ್ತಕ್ಕಂಥ ಅನೇಕ ಕಾಯಿಲೆಗಳು, ಎಸ್ಪೆಷಲಿ ಕ್ರಾನಿಕ್ ಡಿಸೀಸಸ್ ಅಂತ ಹೇಳ್ತೀವಲ್ಲ, diabetes, hyper tension, thyroid, cancer ಆಗಿರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟದ್ದು, ಸೊ ಹಾರ್ಟ್ ಬ್ಲಾಕ್ ಆಗಿ ಹೃದಯಾಘಾತ ಆಗ್ತಕ್ಕಂಥದ್ದು, ಇವೆಲ್ಲ ಕ್ರಾನಿಕ್ ಡಿಸೀಸಸ್ ಏನಿದೆಲ್ಲ, ಇದಕ್ಕೊಂದು ಮೇಜರ್ ಕಾರಣ ಬಂದ್ಬಿಟ್ಟು ಇನ್ಫ್ಲಮೇಷನ್ ಅಂತಕ್ಕಂಥದ್ದು. ಆ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡ್ತಕ್ಕಂಥ ಒಂದು ಅಂಶ ಈ ಒಂದು ವೀಳ್ಯದೆಲೆಯಲ್ಲಿ ಇರ್ತದೆ. ಹಾಗಾಗಿ ಈ ಕಾಯಿಲೆಗಳನ್ನು ಕೂಡ ನಾವು ತಡೆಗಟ್ಟಬಹುದು. ಹಾಗೆ ಇದನ್ನ ಇಮ್ಯುನೋ ಮಾಡ್ಯುಲೇಟರ್ ಇದೆ ಅಂತ ಅಂತಾರೆ. ಅಂದ್ರೆ ಇದರಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಬಯೋ ಆಕ್ಟಿವ್ ಏಜೆಂಟ್ಸ್ ಏನದಾವಲ್ಲ, ಅವು ಇಮ್ಯುನೋ ಮಾಡ್ಯುಲೇಟರ್ ಆಗಿ ಕೆಲಸ ಮಾಡ್ತವೆ. ಅಂದ್ರೆ ಇಮ್ಯುನಿಟಿನ ಇಂಪ್ರೂವ್ ಮಾಡ್ತವೆ. ಇಮ್ಯೂನ್ ಸೆಲ್ಸ್ ಏನಿದೆಯಲ್ಲ ನಮ್ಮ ದೇಹದಲ್ಲಿ, ಅದನ್ನ ಸ್ಟಿಮ್ಯುಲೇಟ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ಹಾಗಾಗಿ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಯಾವಾಗ ಇದು ಇಮ್ಯುನಿಟಿ ಇಂಪ್ರೂವ್ ಆಗುತ್ತೋ, infections, especially viral infections, Covid ಅಂತ ವೈರಲ್ ಇನ್ಫೆಕ್ಷನ್ಸ್ ಏನಿದೆಯಲ್ಲ, ಅದರ ವಿರುದ್ಧವಾಗಿ ಇಮಿಡಿಯೇಟ್ ಆಗಿ ಆಂಟಿಬಾಡೀಸ್ ಉತ್ಪತ್ತಿ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಮ್ಮ ಆರೋಗ್ಯವನ್ನ ಕಾಪಾಡ್ತಕ್ಕಂಥ ಕೆಲಸ, ಆಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡಿ ಆರೋಗ್ಯ ಕಾಪಾಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ನೆಕ್ಸ್ಟ್ ಇದರಲ್ಲಿ ವೂಂಡ್ ಹೀಲಿಂಗ್ ಪ್ರಾಪರ್ಟಿ ಇದೆ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಸ್ಯಾಪೋನಿನ್ ಮತ್ತೆ ಟ್ಯಾನಿನ್ ಅಂತಕ್ಕಂಥ ಒಂದು ಅಂಶ ಏನಿದೆ ಇದರಲ್ಲಿ, ಅದು ಆಂಟಿ ಬ್ಯಾಕ್ಟೀರಿಯಲ್ ಅಂಶ ಇರುತ್ತೆ. ಗಾಯ ಒಣಗಲಿಕ್ಕೆ, ಎಲ್ಲೇ ಗಾಯ ಆದ್ರೂ ಕೂಡ, ಮುಂಚೆ ಎಲ್ಲ ಇತ್ತು ನೋಡಿ ಹಾಗೆ, ಎಲ್ಲಾರು ಗಾಯ ಆಯ್ತು ಅಂತಂದ್ರೆ ಅದನ್ನ ಕ್ಲೀನ್ ತೊಳೆದ್ಬಿಟ್ಟು ಅದಕ್ಕೆ ಈ ಒಂದು ವೀಳ್ಯದೆಲೆಯನ್ನ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಯಾಕಂದ್ರೆ ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ, ಗಾಯನ ಒಣಗಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ಆಂಟಿಸೆಪ್ಟಿಕ್ ಪ್ರಾಪರ್ಟಿ ಇದೆ ಅಂತ ಹೇಳ್ತೀವಿ. ಚಾವಿಕಾಲ್ ಅಂತಕ್ಕಂಥ ಒಂದು ಅಂಶ ಏನಿದೆ ಆಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಕೆಲವೊಂದಿಷ್ಟು ಎನ್ಸೈಮ್ಸ್ ಕೂಡ ಇರ್ತವೆ. ಈ ಇರ್ತಕ್ಕಂಥ ಎಂಜೈಮ್ಸ್ ಡೈಜೆಷನ್ ಇಂಪ್ರೂವ್ ಮಾಡ್ತವೆ ಒಂದು. ಸೊ ಡೈಜೆಸ್ಟಿವ್ ಎಂಜೈಮ್ಸ್ ಆಗಿರುತ್ತೆ. ಹಾಗೂ ಪ್ಯಾನ್ಕ್ರಿಯಾಸ್ ಅನ್ನ ಸ್ಟಿಮ್ಯುಲೇಟ್ ಮಾಡ್ತಕ್ಕಂಥ ಕೆಲಸ, ಪ್ಯಾನ್ಕ್ರಿಯಾಟಿಕ್ ಎಂಜೈಮ್ಸ್ ಅನ್ನ ಸ್ಟಿಮ್ಯುಲೇಟ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಯಾವಾಗ ಪ್ಯಾನ್ಕ್ರಿಯಾಸ್ ಸ್ಟಿಮ್ಯುಲೇಟ್ ಆಗುತ್ತೋ ಸೊ ಇನ್ಸುಲಿನ್ ಉತ್ಪತ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಯಾವಾಗ ಇನ್ಸುಲಿನ್ ಉತ್ಪತ್ತಿ ಆಯ್ತು ಪ್ಯಾನ್ಕ್ರಿಯಾಸ್ ಇಂದ ಅಂದ್ರೆ ಈ ಡಯಾಬಿಟಿಸ್ ಏನಿದೆ ಅಲ್ಲ ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು, ಅದನ್ನ ಕ್ಯೂರ್ ಮಾಡ್ತಕ್ಕಂಥ ಕೆಲಸನೂ ಇದು ಮಾಡಬಹುದು ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಈ ಸಲೈವರಿ ಗ್ಲ್ಯಾಂಡ್ಸ್ ಏನಿದಾವೆ, ನಮ್ಮ ಕೆನೆಯಲ್ಲಿ ಇರ್ತಕ್ಕಂಥ ಒಂದು ಸಲೈವರಿ ಗ್ಲ್ಯಾಂಡ್ಸ್ ಏನ್ ಹೇಳ್ತೀವಿ ಅಂದ್ರೆ, ನಾವೇನೇ ತಿನ್ಬೇಕು ಅಂತ ಅಂದಾಗ ಜೊಲ್ಲು ಬಾಯಲ್ಲಿ ಏನ್ ಬರ್ತತಲ್ಲ ಅದು ಜೀರ್ಣಕ್ರಿಯೆನ ಹೆಚ್ಚು ಮಾಡುತ್ತೆ. ಹಾಗೆ ಇದೊಂದು ವೀಳ್ಯದೆಲೆ ಏನ್ ಮಾಡುತ್ತೆ ಅಂತಂದ್ರೆ ಸಲೈವರಿ ಗ್ಲ್ಯಾಂಡ್ಸ್ ಅನ್ನು ಸ್ಟಿಮ್ಯುಲೇಟ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ತುಂಬಾ ಮುಖ್ಯವಾಗಿ ಇದ್ರಲ್ಲಿ ಏನಿದೆ ಅಂದ್ರೆ anti histaminic property, ethanolic groups ಅಂತಕ್ಕಂಥ ಒಂದು ಕಾಂಪೌಂಡ್ ಇದ್ರಲ್ಲಿ ಇರ್ತವೆ. ಅವು ಆಂಟಿ ಹಿಸ್ಟಮಿನಿಕ್ ಆಗಿ ಕೆಲಸ ಮಾಡುತ್ತೆ. ಆಂಟಿ ಹಿಸ್ಟಮಿನಿಕ್ ಅಂದ್ರೆ ಅಲರ್ಜಿ ಉತ್ಪತ್ತಿ ಆಗುತ್ತಲ್ಲ ಹಿಸ್ಟಮಿನ್, ಅದನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ. ಅಂದ್ರೆ ಅನೇಕ ಅಲರ್ಜಿ, ಸ್ಕಿನ್ ಅಲರ್ಜಿ ಇರ್ಬೋದು, ರೆಸ್ಪಿರೇಟರಿ ಅಲರ್ಜಿ ಇರ್ಬೋದು, ಅನೇಕ ಈ ನೆಗಡಿ, ಕೆಮ್ಮು ಇಂಥದ್ದೆಲ್ಲ ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಜೊತೆ ತುಂಬಾ ಮುಖ್ಯ ಏನಂತಂದ್ರೆ ಎಸೆನ್ಷಿಯಲ್ ಆಯಿಲ್ ಅಂತಕ್ಕಂಥ ಒಂದು ಅಂಶ ಅತಿ ಹೆಚ್ಚಾಗಿರ್ತದೆ ಇದರಲ್ಲಿ. ಈ ಒಂದು ಎಸೆನ್ಷಿಯಲ್ ಆಯಿಲ್ ಇರ್ತಕ್ಕಂಥದ್ದು ಮೂರು ರೀತಿ ಕೆಲಸ ಮಾಡುತ್ತೆ. ಒಂದನೇದಾಗಿ ಇನ್ಫ್ಲಮೇಷನ್ ಅನ್ನ ಕಮ್ಮಿ ಮಾಡುತ್ತೆ, ಜೊತೆಗೆ ಕಂಜೆಷನ್ ಅದನ್ನ ಕಮ್ಮಿ ಮಾಡುತ್ತೆ. ರಕ್ತ ಜಾಸ್ತಿ ಆಗ್ಬಿಟ್ಟು ಕಂಜೆಷನ್ ಆಗುತ್ತಲ್ಲ, ಆ ಒಂದು ಕಂಜೆಷನ್ ಅನ್ನ ಕಮ್ಮಿ ಮಾಡುತ್ತೆ. ಜೊತೆಗೆ ಆಂಟಿ ಹಿಸ್ಟಮಿನಿಕ್ ಪ್ರಾಪರ್ಟಿ ಇದೆ ನೋಡಿ. ಒಂದು ಇನ್ಫ್ಲಮೇಷನ್ ಕಮ್ಮಿ ಮಾಡೋದು, ಕಂಜೆಷನ್ ಕಮ್ಮಿ ಮಾಡೋದು, ಆಂಟಿ ಹಿಸ್ಟಮಿನಿಕ್ ಪ್ರಾಪರ್ಟಿ. ಈ ಮೂರು ಪ್ರಾಪರ್ಟಿಗಳು ಈ ಒಂದು ಎಸೆನ್ಷಿಯಲ್ ಆಯಿಲ್ ಇಂದ ಆಗೋದ್ರಿಂದ ಏನಾಗುತ್ತೆ, ರೆಸ್ಪಿರೇಟರಿ ಪ್ರಾಬ್ಲಮ್ ಏನಿದೆಯಲ್ಲ, ಅಂದ್ರೆ ಉಸಿರಾಟಕ್ಕೆ ತೊಂದರೆ ಆಗೋದು, ಅಲರ್ಜಿ ಆಗ್ಬಿಟ್ಟು ವೀಸಿಂಗ್ ತರ ಆಗೋದು, ಆಸ್ತಮಾ ಆಗೋದು, ಬ್ರಾಂಕೈಟಿಸ್, ಕ್ರಾನಿಕ್ ಬ್ರಾಂಕೈಟಿಸ್ ಏನಿದೆಯಲ್ಲ ಅದಾಗೋದನ್ನ ಕಂಟ್ರೋಲ್ ಮಾಡುತ್ತೆ. ಸುಮಾರು ಕ್ಯೂರ್ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡುತ್ತೆ. ಅದ್ರ ಜೊತೆಗೆ ಏನಂತಂದ್ರೆ ಇದ್ರಲ್ಲಿ ಹೇಳಿದೆ ಕೆಲವೊಂದಿಷ್ಟು ಮಿನರಲ್ಸ್ ಯಥೇಚ್ಛವಾಗಿದೆ ಅಂತಂದ್ರೆ ಅದರಲ್ಲಿ ಮಿನರಲ್ಸ್ ಅಲ್ಲಿ ಕ್ಯಾಲ್ಸಿಯಂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ ನಮ್ಮ ಬೋನ್ ಹೆಲ್ತ್, ಕ್ಯಾಲ್ಸಿಯಂ ಕೊರತೆ ಆಗದಾಗ ನೋಡ್ಕೊಂಡು ಬೋನ್ಸ್ ಸ್ಟ್ರಾಂಗ್ ಆಗಿರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ನೋಡಿ ಎಷ್ಟೊಂದು ಮೆಡಿಸಿನಲ್ ಪ್ರಾಪರ್ಟಿ, ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಕೆಮಿಕಲ್ ಅದ್ರಲ್ಲಿರ್ತಕ್ಕಂಥ ಒಂದು ಅಂಶ ಕಾರಣ ಆಗುತ್ತೆ. ಸುಮಾರು ಮೆಡಿಸಿನಲ್ ಪ್ರಾಪರ್ಟಿ ಇದರಲ್ಲಿ ಇರೋದ್ರಿಂದಾನೇ ಆಯುರ್ವೇದದಲ್ಲಿ ಇದನ್ನ ಟ್ರೀಟ್ಮೆಂಟ್ಗೆ ಅಂತ ಬಳಸ್ತಾರೆ. ಈ ಒಂದು ವೀಳ್ಯದೆಲೆಯನ್ನು ಆಯುರ್ವೇದದಲ್ಲಿ ಚಿಕಿತ್ಸೆಗೆ ಅಂತ ಬಳಸ್ತಕ್ಕಂಥದ್ದು, ಮೆಡಿಸಿನ್ ಆಗಿ ಇದನ್ನ ಯೂಸ್ ಮಾಡ್ತಾರೆ. ಸೊ ಮೆಡಿಸಿನ್ ಆಗಿ ಯೂಸ್ ಮಾಡೋದು ಅಲ್ದಲ್ಲೇ ಇದು ಅನೇಕ ಇದರಲ್ಲಿ ಯೂಸ್ ಆಗುತ್ತೆ. ಏನಂತಂದ್ರೆ ಇಂಡಸ್ಟ್ರಿಗಳಲ್ಲೂ ಕೂಡ ಯೂಸ್ ಆಗುತ್ತೆ. ಇಂಡಸ್ಟ್ರಿಗಳಾದ್ರೆ ಕಾಸ್ಮೆಟಿಕ್ ಇಂಡಸ್ಟ್ರಿನಲ್ಲಿ ಮೇನ್ ಆಗಿ ಯೂಸ್ ಆಗುತ್ತೆ. ಎಸ್ಪೆಷಲಿ ಎಸೆನ್ಷಿಯಲ್ ಆಯಿಲ್ ಏನ್ ಹಿಡಿದಲ್ಲ ಅದು ಕಾಸ್ಮೆಟಿಕ್ ಸ್ಕಿನ್ ಗ್ಲೋ ಬರ್ಲಿಕ್ಕೆ ಅಂತ ಏನು ಯೂಸ್ ಮಾಡ್ತೀವಲ್ಲ ಆ ಒಂದು ಆಯಿಲ್ ಎಸೆನ್ಷಿಯಲ್ ಆಯಿಲ್ ಆಗಿರ್ತದೆ. ಪರ್ಫ್ಯೂಮ್ಸ್ ಅಲ್ಲೂ ಕೂಡ ಯೂಸ್ ಮಾಡ್ತಾರೆ. ಮತ್ತೆ ಏರ್ ಫ್ರೆಶ್ನರ್, ಆಮೇಲೆ ಮೌತ್ ಫ್ರೆಶ್ನರ್ ಕೂಡ ಈ ಒಂದು ಆಯಿಲ್ ಅನ್ನ ಯೂಸ್ ಮಾಡ್ತಾರೆ. ಅಂದ್ರೆ ವೀಳ್ಯದೆಲೆಯಿಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ ಒಂದು ಆಯಿಲ್ ಅನ್ನ. ಸರಿ ಸರ್, ಆಗಿದ್ರೆ ನಾವು ಡೈಲಿ ಅದನ್ನ ವೀಳ್ಯದೆಲೆನ ತಿನ್ಬೇಕಾ, ತಿನ್ನೋದು ಒಳ್ಳೇದಾ? ನೋಡಿ, ಹಗದು ತಿನ್ನೋದು ಅಷ್ಟು ಚೆನ್ನಾಗಿ ಕಾಣ್ಲಿಕ್ಕಿಲ್ಲ. ಅದ್ರ ಬದಲಾಗಿ ನೋಡಿ ಎಷ್ಟೊಂದು ಮೆಡಿಸಿನಲ್ ಪ್ರಾಪರ್ಟಿ ಇದ್ರಲ್ಲಿ ಇದೆ ಅಂತ ಅಂದೆ. ಹಾಗಾಗಿ ಹಗದು ತಿನ್ನೋದ್ರ ಬದಲಾಗಿ ಇದನ್ನ ನಾವು ಅಡಿಗೆನಲ್ಲೂ ಉಪಯೋಗಿಸ್ಬೋದು, ಕುಕಿಂಗ್ ಪರ್ಪಸ್ಗೂ ಕೂಡ ಯೂಸ್ ಮಾಡ್ಕೊಂಡು ನೋಡಿ, ನೀವು ಹಗದು ತಿಂದ್ರೆ ನಿಮಗೆ ಒಬ್ಬರಿಗೆ ಅದರ ಪ್ರಯೋಜನ ಬರ್ಬೋದು. ಬಟ್ ಆದ್ರೆ ನೀವು ಅಡಿಗೆನಲ್ಲಿ ಯೂಸ್ ಮಾಡಿದ್ರೆ ಸೊ ಮನೆಯಲ್ಲಿ ಇರೋರಿಗೆ ಎಲ್ರಿಗೂ ಕೂಡ ಒಂದು ಆರೋಗ್ಯ ಕಾಪಾಡ್ತಕ್ಕಂಥ ಕೆಲಸ ಮಾಡ್ಬೋದು. ಸೊ ಹಾಗೆ ಮಕ್ಕಳಲ್ಲಿ ಕೂಡ ಇದರಿಂದ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡಿ ಚೆನ್ನಾಗಿ ರುಬ್ಬಿಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡಿ ಅದನ್ನ ರಸವನ್ನ ತೆಗೆದ್ಬಿಟ್ಟು ಮಕ್ಕಳಿಗೆ ಒಂದೊಂದು ಅರ್ಧ ಅರ್ಧ ಚಮಚ ಕುಡಿಸಿದ್ರೆ ಈ ನೆಗಡಿ, ಕೆಮ್ಮು, ಶೀತ, ಜ್ವರ ಏನಿರ್ತತಲ್ಲ, ವೈರಲ್ ಫ್ಲೂ ಇಂದ ತೊಂದರೆ ಆಗಿರ್ತಲ್ಲ, ಅದನ್ನು ಕೂಡ ಕಡಿಮೆ ಮಾಡೋ, ವಿತೌಟ್ ಮೆಡಿಸಿನ್ ಕಡಿಮೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು. ಈ ವೀಳ್ಯದೆಲೆನ ಉಪಯೋಗಿಸಿ ಯಾವ ರೀತಿ ಡಿಶಸ್ ಅಂದ್ರೆ ಯಾವ ರೀತಿ ಅಡಿಗೆ ಮಾಡಬಹುದು, ರುಚಿಕರವಾಗಿರ್ತಕ್ಕಂಥದ್ದು, ಆರೋಗ್ಯಕರವಾಗಿರ್ತಕ್ಕಂಥ ಒಂದಿಷ್ಟು ಡಿಶಸ್ ಅನ್ನ ಮಾಡೋದನ್ನ ಕೂಡ ಸೊ ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.